ಇದು ಬಂದು ಭಾರತೀಯ ನ್ಯಾಯ ಸಂಹಿತ section two ninety nine and section three nought two, section three fifty four ಅಲ್ಲಿ ಅಫೆನ್ಸ್ ಇದು. ಇದು ಬಂದು ಕ್ರಿಮಿನಲ್ ಅಫೆನ್ಸ್ ಇದು. ಇದಕ್ಕೆ ಬಂದು up to three years, one year, every ಸೆಕ್ಷನ್ಗೆ up to one year, two years, three years imprisonment ಇದೆ. ಏನೋ ಕಂಪ್ಲೇಂಟ್ ಇವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದೀವಿ. ಆ, ಗೋವಾದಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಡೆಯುತ್ತೆ. ಅಲ್ಲಿ ಆ, ರಣವೀರ್, ಬಾಲಿವುಡ್ ನಟರಾದ ರಣವೀರ್ ಸಿಂಗ್ ಅವರು ನಮ್ಮ ಕರ್ನಾಟಕದಲ್ಲಿ ಇರುವಂತ ಉಳ್ಳಾಲ್ತಿ ದೇವಿ, ಉಳ್ಳಾಲ್ತಿ ತಾಯಿನ ಬಗ್ಗೆ ಅವರು ಫಿಮೇಲ್ ಗೋಸ್ಟ್ ಅಂತ ಹೇಳ್ತಾರೆ. ಆಗ ರಿಷಬ್ ಶೆಟ್ಟಿರವರು ಅವ್ರನ್ನ ಕೇಳ್ಕೊತಾರೆ, "Please don't say that" ಅಂತ ಹೇಳ್ತಾರೆ. ಆದ್ರೂ ಅವರು ಸ್ಟೇಜ್ ಮೇಲೆ ಹೋಗಿ ಆ ಫಿಮೇಲ್ ಗೋಸ್ಟ್ ಅಂತ ಹೇಳಿ it has ಅದು ಇದು ಬಂದು ಭಾರತೀಯ ನ್ಯಾಯ ಸಂಹಿತ section two ninety nine and section three nought two, section three fifty four ಅಲ್ಲಿ ಅಫೆನ್ಸ್ ಇದು. ಏನಂತಂದ್ರೆ hurting the religion religious sentiment of the people by uttering words or gesture. ಇದು ಬಂದು ಕ್ರಿಮಿನಲ್ ಅಫೆನ್ಸ್ ಇದು. ಇದಕ್ಕೆ ಬಂದು up to three years, one year, every ಸೆಕ್ಷನ್ಗೆ up to one year, two years, three years imprisonment ಇದೆ ಅಂಡ್ ಫೈನ್ ಇದೆ ಆರ್ ಬೋತ್ ಅಂತ ಇದೆ. ಅದರಿಂದಾಗಿ ಇವ್ರ ಮೇಲೆ ನಾನು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ ಈ ಸೆಕ್ಷನ್ಸ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದೀನಿ. ಮತ್ತೆ ಈ ಆಕ್ಟರ್ ರಣವೀರ್ ಸಿಂಗ್ ಅವರ ಹೆಂಡತಿ ಬಂದು ದೀಪಿಕಾ ಪಡುಕೋಣೆ ಅಂತ ಹೇಳಿ, ಅವರ ತಂದೆ ಪ್ರಕಾಶ್ ಪಡುಕೋಣೆ ರಿನೌಂಡ್ ಬ್ಯಾಡ್ಮಿಂಟನ್ ಪ್ಲೇಯರ್. ಇವರಿಬ್ರು ಪಡುಕೋಣೆ ಅನ್ನೋ ವಿಲೇಜ್ ಬಂದು ಬಯಂದೂರ್ ತಾಲೂಕಲ್ಲಿ, ಉಡುಪಿ ಡಿಸ್ಟಿಕ್ ಅಲ್ಲಿ. ಆ ದ- ಪ್ರದೇಶಗಳಲ್ಲೂ ಈ ಉಳ್ಳಾಲ್ತಿ ತಾಯಿ ಬಂದು, ಉಳ್ಳಾಲ್ತಿ ದೇವಿ ಬಂದು ತುಂಬಾ ಸುಪ್ರಸಿದ್ಧವಾದಂತಹ ದೇವತೆ. ಸೊ ಅದರಿಂದಾಗಿ ಇವನು ಈ ಆಕ್ಟರ್ ಅಟ್ಲೀಸ್ಟ್ ಆ ಮಿನಿಮಮ್ ಕಾಮನ್ ಸೆನ್ಸ್ ಬೇಕಿತ್ತು ಇವನಿಗೆ ಅಟ್ಲೀಸ್ಟ್. ಯಾಕಂದ್ರೆ ಸಬ್ ಟೈಟಲ್ಸ್ ಇರುತ್ತೆ, ಅದು ಹೆಣ್ಣು ದೇವನ ಇಲ್ಲ ಹೆಣ್ಣು ದೇವರ ಅಂತ ಅಂತ ಒಬ್ಬ ದೊಡ್ಡ ದೊಡ್ಡ ನಟನಾಗಿ ಅವನಿಗೆ ಪರಿಜ್ಞಾನ ಬೇಕಾಗಿತ್ತು. ಸೊ ಅದು ಆಗಿಲ್ಲ. ಅದರಿಂದಾಗಿ ನಾವು ಇವ್ರ ಮೇಲೆ ಒಂದು ಏನೋ ಕಂಪ್ಲೇಂಟ್, ಇವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದೀವಿ.
ಓಕೆ.
ಆ, ಮತ್ತೆ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಮಾತಾಡಿ ಅಪಾಲಜಿ ಕೇಳಿದ್ದಾರೆ. ಲ್ಯಾಟಿನ್ ಲ್ಯಾಟಿನ್ ಭಾಷೆಯಲ್ಲಿ ಒಂದು ಸೂತ್ರ, ಕಾನೂನು ಸೂತ್ರ ಇದೆ, Ignorantia facit non excusat, ignorantia ignorantia facit excusat, ignorantia juris non excusat ಅಂತ ಹೇಳಿದ್ರೆ ignorance of fact is excusable, ignorance of law is not excusable ಅಂತ ಹೇಳಿ. ಮತ್ತೆ it is not apology is not apology is not ಏನು it cannot erase the criminal liability. ದಂಡನಾರ್ಹ ಹೊಣೆಗಾರಿಕೆ ಏನಿದೆ ಅದನ್ನ ಅರೇಸ್ ಮಾಡಕ್ ಬರಲ್ಲ. ಯಾಕೆಂದ್ರೆ ಅಫೆನ್ಸ್ ಮಾಡ್ಬಿಟ್ಟು ಎಲ್ಲಾರು ಅಪಾಲಜಿ ಕೇಳ್ಕೊಂಡು ಹೋದ್ರೆ ಕ್ರಿಮಿನಲ್ ಅಫೆನ್ಸ್ಗೆ ಅಪಾಲಜಿ ಕೇಳಕ್ಕಾಗಲ್ಲ. It is not a legal defence. ಇದು ಎಫ್ ಐ ಆರ್ ಆಗ್ಲೇಬೇಕು. ನೀವು ಕ್ರಿಮಿನಲ್ ಅಫೆನ್ಸ್ ಆದ್ಮೇಲೆ ಎನ್ ಸಿ ಆರ್ ಮಾಡಕ್ ಬರುತ್ತೆ? ಕ್ರಿಮಿನಲ್ ಅಫೆನ್ಸ್ಗೆ ಎನ್ ಸಿ ಆರ್ ಮಾಡಕ್ ಬರೋದಿಲ್ಲ. ಏನೋ ಕ್ರಿಮಿನಲ್ ಅಫೆನ್ಸ್ಗೆ section three nought two attract ಆಗುತ್ತೆ, section two ninety nine attract ಆಗುತ್ತೆ, section three fifty four of the Bharatiya Nyaya Sanhita attract ಆಗುತ್ತೆ. ಸೊ ಎಫ್ ಐ ಆರ್ ಮಾಡ್ಲೇಬೇಕು ಇದು.
ಸರ್, ಈಗ ಕನ್ನಡ ಮತ್ತೆ ಹಿಂದುತ್ವ ಅಂದ್ರೆ ಈ ದೈವಗಳದ್ದು ಅವ್ರಿಗೆ ಒಂಥರ ಆಟಿಕೆ ಆಗ್ಬಿಟ್ಟಿದೆ ಅಂತ ಈ ಥರ ಎಲ್ಲ ಮಾತಾಡೋದಕ್ಕೆ ರಣವೀರ್ ಸಿಂಗ್ ಇರ್ಬೋದು, ಮತ್ತೆ ಹಿಂದೆ ಸೋನು ನಿಗಮ್ ಕೂಡ ಮಾತಾಡಿದ್ರು, ಕನ್ನಡ ಅನ್ನೋದಕ್ಕೆ ಕನ್ನಡ ಕನ್ನಡ ಅಂತ ಒಂಥರ ವ್ಯಂಗ್ಯ ಮಾಡಿದ್ರು.
ಈ ತರ ದೊಡ್ಡ ದೊಡ್ಡ ಆಕ್ಟರ್ಸ್ ಈ ತರ ವ್ಯಂಗ್ಯ ಮಾಡಿ ಇದ್ರ ಮೇಲೆ ಆಕ್ಷನ್ ಆಗಿಲ್ಲ ಅಂದ್ರೆ ಇದು ತಿರ್ಗಾ ಮುಂದೆನು ಎಲ್ಲಾರು ಇದೇನು ಶುರು ಹಚ್ಕೋತಾರೆ. ಆಮೇಲೆ ಏನು ಮತ್ತೆ ಕಾನೂನು ಇರೋದೇನಕ್ಕೆ?
ಅವರು ಲೆಟರ್ಸ್ ಅವರನ್ನು ಲೀಗಲ್ ಏನಿದೆ ಪ್ರೊಸೀಜರ್ ಇದೆ ಅದು ಅವ್ರು ಫಾಲೋ ಮಾಡ್ಲಿ. ಪನಿಷ್ಮೆಂಟ್ ಆಯ್ತಂದ್ರೆ ಅದು ಪನಿಷ್ಮೆಂಟ್ ಆಗ್ಲಿ ಅವರಿಗೆ. ಆ ತರ ಯಾರು ಒಬ್ರು ಪನಿಷ್ಮೆಂಟ್ ಆದ್ರೇನೆ ಇವ್ರಿಗೆ ಗೊತ್ತಾಗೋದು, ಇವ್ರು ಬುದ್ಧಿ ಕಲಿಯೋದು. ಇವರು ಸ್ಟೇಜ್ ಅಲ್ಲಿ ಸ್ಟೇಜ್ ಮ್ಯಾನರಿಸಮ್ ಅಂತ ಇದೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಿರ್ಬೇಕಲ್ಲ ಅವರಿಗೆ. It it has hurted the sentiments of religious sentiments of Karnataka people and Hindus.
ದೈವ ಅಂದ್ರೆ ತುಳುನಾಡಿನಲ್ಲಿ ಹಲವಾರು ಆ, ರೀತಿಯಲ್ಲಿ ಆಚರಿಸ್ತಾರೆ. ಅದಂದ್ರೆ ಪಾರ್ವತಿ ಅವತಾರ ಅಂತ ಹೇಳ್ತಾರೆ ಉಳ್ಳಾಲ್ತಿ ಅಂದ್ರೆ. ಅದನ್ನ ಬೇರೆ ಬೇರೆ ಹೆಸರಲ್ಲಿ ಅಲ್ಲಿ ಆರಾಧನೆ ಮಾಡ್ತಾರೆ. ಅದೊಂದು ಸಂಸ್ಕೃತಿ ಹಲವಾರು ವರ್ಷಗಳಿಂದ, ಅಂದ್ರೆ ಇತಿಹಾಸ ಇದೆ ಅದಕ್ಕೊಂದು. ಆ ತುಳುನಾಡಿನಲ್ಲಿ ಅದಕ್ಕೊಂದು ಇತಿಹಾಸ ಇದೆ. ಇದನ್ನು ಈ ರೀತಿಯಾಗಿ ಅವಹೇಳನಕಾರಿಯಾಗಿ ಮಾತಾಡುವುದು ಅದು ಕ್ಷಮಿಸತಕ್ಕದಂತಲ್ಲ. ಆದ್ದರಿಂದ ಇದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿರುವುದು ಅಗತ್ಯವಿದೆ.
ಯಾಕಂದ್ರೆ ಅವ್ರಿಗೇನು ಇದು ಗೊತ್ತಿರ್ಲಿಲ್ವಾ ಅಂತ, ಯಾಕಂದ್ರೆ ದೈವ ದೇವರು ಅನ್ನೋದು ಅವ್ರಿಗೆ ಗೊತ್ತಿಲ್ಲದೇ ಏನು ಗೋಸ್ಟ್ ಅಂತ ಕರೀತಾರೆ.
ಅಲ್ಲ, ಅವರಿಗೆ ಗೊತ್ತಿದ್ದೇ ಮಾಡಿರುವುದು, ಗೊತ್ತಿದೆಯಲ್ಲ ಅವರಿಗೆ.
ಅವನ ಹೆಂಡತಿ ಇದ್ದಾಳಲ್ಲ ಅದೇ
ಹೌದು, ಅವಳ ಹೆಂಡತಿ ಬಂದ್ಬಿಟ್ಟು ಉಡುಪಿಯವರೇ.
Padukone Padukone village, coastal village.
ಈಗ ನಿಮ್ಮ ಆಗ್ರಹ ಏನ್ ಸರ್ ಈಗ ಅಂದ್ರೆ ಯಾಕಂದ್ರೆ ಕರಾವಳಿ ಭಾಗದ ಆಗ್ರಹ ಏನಿದೆ ಅಂತ?
ಅದು ಕರಾವಳಿ ಭಾಗದವರದ್ದು ಆಗ್ರಹ ಅಂದ್ರೆ ಇವರ ಮೇಲೆ ಕಾನೂನು ಮೂಲಕ ಕ್ರಮ ಕೈಗೊಳ್ಳಬೇಕು, ಎಫ್ ಐ ಆರ್ ಆಗ್ಬೇಕು ಅಂತ ನಮ್ಮ ಆಗ್ರಹ.
ತಮ್ಮ ಹೆಸರು ಸರ್?
ಅಶೋಕ್ ಅಂತ.
Ashok Shetty.